ನಮಸ್ಕಾರ, ಮೈಕ್ರೋಬಿ ಟಿವಿಗೆ ಸ್ವಾಗತ. ನಾನು ವನಿತಾ. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಎನ್ನುವ ಹಾಗೆ ಈಗೇನಿದ್ರು tomato ಕಾಲ. ಮಾರ್ಕೆಟ್ನಲ್ಲಿ, ಮನೆಗಳಲ್ಲಿ, ರಸ್ತೆಗಳಲ್ಲಿಯೂ ಈಗ tomato ಬಗ್ಗೆನೇ ಚರ್ಚೆ. ಫುಲ್ ಹವಾ ಎಬ್ಬಿಸಿರುವ tomato ರೇಟು ಕೇಳಿದ್ರೆ ಗೃಹಿಣಿಯರು, ಹೋಟೆಲ್ ಮಾಲೀಕರು ಬೆಚ್ಚಿ ಬೀಳ್ತಾರೆ. ಆದ್ರೆ tomato ಬೆಳೆದ ಕೃಷಿಕರಿಗಂತೂ ಇದು ಸುವರ್ಣ ಸಂಭ್ರಮ ಎನ್ನಬಹುದು. ಈಗಂತೂ ಮಾರ್ಕೆಟ್ನಲ್ಲಿ ತರಕಾರಿ ರೇಟು ಗಗನಕ್ಕೇನೋ ಏರಿದೆ ನಿಜ. ಆದ್ರೆ ರೈತರಿಗೆ ಈ ಲಾಭ ಸಿಗುತ್ತಿದೆಯಾ ಎಂಬುದೇ ಪ್ರಶ್ನೆ. ಯಾಕಂದ್ರೆ ಮುಂಗಾರು ಮಳೆ ಕೈಕೊಟ್ಟ ಕಾರಣ ಸಾಕಷ್ಟು ರೈತರು ನೀರಿನ ಸಮಸ್ಯೆಯಿಂದ ಬೆಳೆಯನ್ನೇ ಬೆಳೆದಿಲ್ಲ. ಇನ್ನು ಹಾಗೋ ಹೀಗೋ ಮಾಡಿ ಅಲ್ಪ ಸ್ವಲ್ಪ ಬೆಳೆ ಬೆಳೆದಿದ್ರು ರೋಗ ಕೀಟಗಳಿಗೆ ತುತ್ತಾಗಿ 25% ಬೆಳೆ ಕೈ ಸೇರಿರುತ್ತೆ ಅಷ್ಟೆ. ಹೀಗಿರುವಾಗ ಇಲ್ಲೊಬ್ಬ ಕೃಷಿಕ ಕಡಿಮೆ ಖರ್ಚಿನಲ್ಲಿ tomato ಬೆಳೆಯನ್ನ ಭರ್ಜರಿಯಾಗಿ ಬೆಳೆದು ಹೆಚ್ಚು ಹಿರೇವಡ್ರಕಲ್ ಗ್ರಾಮದ ಕೃಷಿಕ ಬಸವರಾಜ್ ಅವರು ಸಾವಯವ ಕೃಷಿಯಲ್ಲಿ tomato ಬೆಳೆದು ಆರೋಗ್ಯಕರ ಬೆಳೆ ಪಡೆದಿದ್ದಾರೆ. ರೈತ ತಾನು ಬೆಳೆದ ಬೆಳೆಗೆ ತನ್ನದೇ ಆದ ಬೆಲೆ ಮತ್ತು ಬ್ರ್ಯಾಂಡ್ ಅನ್ನ ನಿರ್ಮಾಣ ಮಾಡಬೇಕು. ಹಾಗಿದ್ದಾಗ ಮಾತ್ರ ಲಾಭದಾಯಕವಾಗಲು ಸಾಧ್ಯ. ಅದಕ್ಕೆ ಸಾಕ್ಷಿಯಾಗಿರುವ ಕೃಷಿಕ ಬಸವರಾಜ್ ತಾವು ಬೆಳೆದ ಬೆಳೆಗಳಿಗೆ ಬಿಬಿಕೆ ಎಂಬ ಹೆಸರಿನಿಂದ ಬ್ರ್ಯಾಂಡ್ ನಿರ್ಮಾಣ ಮಾಡಿದ್ದಾರೆ. ಇವರ ಬೆಳೆಗಳು ಮಾರ್ಕೆಟ್ಗೆ ಹೋದ್ರೆ ಬೇರೆಯವರ ಮಾಲಿಗಿಂತ ಒಂದು ಪಟ್ಟು ರೇಟು ಜಾಸ್ತಿನೇ ಇರುತ್ತದೆ. ಇಂತಹ ಅದ್ಭುತ tomato ಬೆಳೆಯಲು ರೈತ ಬಂಧು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರಗಳನ್ನ ಬಳಸಿ ಕಡಿಮೆ ಖರ್ಚಿನಲ್ಲಿ ಎಕರೆಗೆ 10,000 ಖರ್ಚು ಮಾಡಿ 2.5 ಲಕ್ಷ ಲಾಭವನ್ನ ಪಡೆದಿದ್ದಾರೆ. ಇನ್ನು 4 ಎಕರೆ ಹಾಗಲ ಮತ್ತು ಹೀರೆಕಾಯಿಗೆ 30,000 ರೂಪಾಯಿ ಖರ್ಚು ಮಾಡಿ 14 ಲಕ್ಷ ರೂಪಾಯಿ ಲಾಭ ಪಡೆದಿದ್ದಾರೆ. ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರಗಳಿಂದ ಭೂಮಿಯ ಆರೋಗ್ಯ ಹೆಚ್ಚಿ ಎರೆಹುಳುವಿನ ಸಂಖ್ಯೆ ಹೆಚ್ಚಾಗಿದೆ. ಭೂಮಿಯಲ್ಲಿ ಸಮಗ್ರ ಪೋಷಕಾಂಶಗಳು ಇದ್ದು ಫಲವತ್ತತೆ ಹೆಚ್ಚಾಗಿದೆ. ಆದ್ರಿಂದ ಇಂತಹ ಗುಣಮಟ್ಟದ ಬೆಳೆ ಬೆಳೆದು ಲಾಭದಾಯಕವಾಗಿಸಿಕೊಂಡಿದ್ದಾರೆ.